ಅಂತಂದ್ರೆ ನಿಮ್ಮದು ಒಂದೇ ನಾಮಪತ್ರ ಸಲ್ಲಿಕೆ ಆಗಿರೋದ್ರಿಂದ ಏನ್ ಹೇಳ ಬಯಸ್ತೀರಿ? ಯಾಕಂತಂದ್ರೆ ಗೆಲುವು ಖಚಿತ ಆಗಿದೆ, ಏನ್ ಹೇಳ ಬಯಸ್ತೀರಿ ಅಂತ ಸಂದರ್ಭದಾಗ?
ಮೊಟ್ಟ ಮೊದಲಿಗೆ ಮಾಧ್ಯಮದ ಮಿತ್ರರಿಗೆ ಸ್ವಾಗತವನ್ನು ಕೋರಿ, ಇವತ್ತು ಪ್ರತಿಷ್ಠಿತ BDCC ಬ್ಯಾಂಕ್ನ ಚುನಾವಣೆಯಲ್ಲಿ ಇವತ್ತು ನಾಮಪತ್ರ ಸಲ್ಲಿಕೆಯ ಕೊನೆಯ ದಿನಾಂಕ ಇರುವುದರಿಂದ ನಮ್ಮ ಯರಗಟ್ಟಿ ತಾಲೂಕಿನ ಯರಗಟ್ಟಿ ಕ್ಷೇತ್ರದಿಂದ ಯಾರೂ ಕೂಡ ನನ್ನ ಹೊರತು ನಾಮಪತ್ರಿಕೆಯನ್ನು ಸಲ್ಲಿಸಲಿಲ್ಲ. ಅಧಿಕೃತವಾಗಿ ಅಷ್ಟೇ ಈಗ ಘೋಷಣೆ ಬಾಕಿ ಇದೆ. ನಮ್ಮ ಎಲ್ಲ ಕಾರ್ಯಕರ್ತರು ಈಗಾಗಲೇ ಅದಕ್ಕೆ ಯಾರೂ ಸಲ್ಲಿಸಿಲ್ಲ ಅಂದಮೇಲೆ ಅದು ಅಧಿಕೃತವಾಗಿ ಆದಂಗೆ. ಅದಕ್ಕಾಗಿ ಎಲ್ಲ ಕಾರ್ಯಕರ್ತರು ಭಾಳಷ್ಟು ಹುಮ್ಮಸ್ಸಿನಿಂದ ಇವತ್ತು ಈ ಗುಲಾಲನ್ನು ಹಚ್ಚಿ ಸಂಭ್ರಮಾಚರಣೆಯನ್ನು ಮಾಡ್ತಾ ಇದ್ದಾರೆ.
ಈ ಗೆಲುವನ್ನ ಯಾರಿಗೆ ಸಮರ್ಪಣೆ ಮಾಡ್ತೀರಿ?
ಈ ಗೆಲುವನ್ನು ನನ್ನ ಸಮಸ್ತ ಯರಗಟ್ಟಿ ತಾಲೂಕಿನ ಎಲ್ಲ PKPS ಸೊಸೈಟಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಕಾರ್ಯದರ್ಶಿಗಳು, ಸಮಸ್ತ ನನ್ನ ಸವದತ್ತಿ ಎಲ್ಲ ಮತಕ್ಷೇತ್ರದ ಮಹಾಜನತೆಗೆ ಅರ್ಪಿಸ್ತೇನೆ.
ಇದು ನಿಮ್ಮ ಜೊತೆ ನಿಂತಂತ ನಾಯಕರು.
ಅದರ ವಿಶೇಷವಾಗಿ ನಮ್ಮ ಸತೀಶಣ್ಣ ಜಾರಕಿಹೊಳಿಯವರ ಆಶೀರ್ವಾದದಿಂದ, ಬಾಲಚಂದ್ರಣ್ಣ ಜಾರಕಿಹೊಳಿಯವರ ಆಶೀರ್ವಾದದಿಂದ ಇವತ್ತು ನನಗೆ ಜಯ ಆಗಿದೆ ಅಂತ ಭಾಳಷ್ಟು ಹೆಮ್ಮೆಯಿಂದ ಹೇಳ್ತೇನೆ. ಇವತ್ತು ನಾನು ಒಬ್ಬನೇ ಅಲ್ಲದೆ ನನಗೆ ಬಹುಶಃ ಆರು ಜನ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇವತ್ತು ಅವಿರೋಧವಾಗಿ ಆಯ್ಕೆಯಾಗಿರುವಂಥ 6 ಜನ ಏನಿದ್ದೀವಿ, ಅದು ನಮ್ಮ ಜಾರಕಿಹೊಳಿ ಪೆನ್ನಲ್ ಅವರ ಒಂದು ಗೆಲುವು ಮುನ್ಸೂಚನೆಯಲ್ಲಿ ಶುರುವಾಗಿದೆ. ಅತಿ ಶೀಘ್ರದಲ್ಲಿ ಅಕ್ಟೋಬರ್ 19ನೇ ತಾರೀಕು ನಮ್ಮ ಜಾರಕಿಹೊಳಿ ಪೆನಲ್ ಸುಮಾರು 13 ಸ್ಥಾನಗಳನ್ನು ಗಳಿಸಿ ಅದು ಬಹುಮತದಿಂದ BDCC ಬ್ಯಾಂಕ್ನ ಚುನಾವಣೆಯಲ್ಲಿ ಆಯ್ಕೆ ಆಗಲಿದೆ.
ಓಕೆನಾ? ನೀವೇನ್ ಹೇಳ್ತೀರಿ ನೀಲ್ಕಂಠ ಅವ್ರೆ? ನೀವು ಯಾಕಂತಂದ್ರೆ ನೀವು ಫಸ್ಟ್ ಟೈಮ್ ನಿಮ್ಗೆ ಒಂದು ಅವಕಾಶ ನಿಮ್ಮದೇ ಕ್ಷೇತ್ರದಿಂದ.
ಹೌದು, ನಾ ಈ ನನ್ನ ವಿಜಯವನ್ನು ನಮ್ಮ ಜಾರಕಿಹೊಳಿ ಕುಟುಂಬದ ಇಡೀ ಪರಿವಾರಕ್ಕೆ ಅರ್ಪಣೆ ಮಾಡ್ತೀನಿ. ಅದೇ ರೀತಿ ನಮ್ಮ ಭಾಗದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳಿಗೂ ಒಪ್ಪಿಸ್ತೀನಿ. ಇನ್ನು ಏನು ಹೆಚ್ಚಿನ ಪ್ರಮಾಣದಾಗ ಇದ್ರೂ ನಮ್ದು ಬಹುಮತ ಆಕತಿ. ಅಧ್ಯಕ್ಷ ಉಪಾಧ್ಯಕ್ಷರ ನಮ್ಮ ಕಡೆನ ಹಾಕಾರು. ಹೆಚ್ಚಿನ ಪ್ರಮಾಣದಾಗ ನಮ್ಮ ತಾಲೂಕಿನ ರೈತರಿಗೆ ಎಲ್ಲ ಅನುಕೂಲ ಮಾಡಿಕೊಡಕ್ಕೆ 0% ಸಾಲ ಇರ್ಬೋದು, ಟ್ರ್ಯಾಕ್ಟರ್ ಇರ್ಬೋದು, ಇನ್ನಿತರ ಯಾವ ಸೌಲಭ್ಯವನ್ನು ರೈತರಿಗೆ ಮುಟ್ಸೋಕಾಕತಿ ಆ ಸೌಲಭ್ಯವನ್ನು ಮುಟ್ಸುವಂತ.
ಎಷ್ಟನೇ ಬಾರಿ ನೀವು ಈಗ ಪ್ರವೇಶ ಮಾಡ್ತಾ ಇರೋದು?
ಈ ಸಲ ನನ್ನ ಮೂರನೇ ಬಾರಿ. ಆಯ್ತು, ಹಾಂ,
Okay
okay, thank you, thank you.
Thank you so much.
ಬಾಲಚಂದ್ರನ ಜಾರಕಿಹೊಳಿ ಅವರಿಗೆ, ಜಾರಕಿಹೊಳಿ.
ಅಲ್ಲ, ನಾವು 6ರಿಂದ 7 ಜನ.
ನಾವು ಇಲ್ಲಿದ್ದರೆ 6 ಜನ ಆಗಿವ್ರಿ ಒಟ್ಟ. ಇದು ನಮಗೆ ತಿಳಿದಂಗೆ ಚಿಕ್ಕೋಡಿ, ಸವದತ್ತಿ, ಯರಗಟ್ಟಿ, ಗೋಕಾಕ, ಮೂಡಲಗಿ, ಬೆಳಗಾವಿ ಗ್ರಾಮೀಣ ಇಷ್ಟು 6 ಪಕ್ಕ ಅದಾವ.
ಹೇಳ್ಯಾರ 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 ಅವ್ರಿಗೆಲ್ಲ ಅಭಿನಂದನೆ ಸಲ್ಸ್ಯಾರ. ಪಕ್ಕ okay, thank you thank you thank you thank you.
ಹಾಂ, ಇನ್ನು
ಒಂದು ಸ್ವಲ್ಪ ಹಿಂಗ್ ಮಾಡಿ.
thank you.
S.